ಸುಂದರ ನಟರಲ್ಲಿ ದಿಗಂತ್ ಕೂಡ ಒಬ್ಬರು. ಬಾಲಿವುಡ್ ನಟರಿಗೆ ಪೈಪೋಟಿ ಕೊಡಬಲ್ಲಂತಹ ಹ್ಯಾಂಡ್ಸಮ್ ಹೀರೋ. ಇದೇ ಕಾರಣಕ್ಕೆ ಅವರಿಗೆ ಬಾಲಿವುಡ್ನಿಂದಲೂ ಸಹ ಆಫರ್ ಬಂದಿತ್ತು. 2-3 ಸಿನಿಮಾಗಳಿಗೆ ಆಫರ್ ಸಿಕ್ಕಿತ್ತು. ಇನ್ನೇನು ದಿಗಂತ್ ಬಾಲಿವುಡ್ನಲ್ಲಿ ಸೆಟ್ಲ್ ಆಗೇ ಬಿಟ್ರು ಅನ್ನೋವಾಗಲೇ ಒಂದು ಘಟನೆ ನಡೆದೋಯ್ತು. ಅದು ದಿಗಂತ್ ಟಿಕೆಟ್ ಟು ಬಾಲಿವುಡ್ ಅನ್ನೋ ಸಿನಿಮಾದಲ್ಲಿ ನಟನೆ ಮಾಡ್ತಾಯಿದ್ರು. ಈ ವೇಳೆ ಒಂದು ದೃಶ್ಯದ ಶೂಟಿಂಗ್ ಸಮಯದಲ್ಲಿ ಆ ಸಿನಿಮಾದ ನಾಯಕಿ ಮಾಡಿದಂತಹ ಒಂದು ಎಡವಟ್ಟಿನಿಂದ ದಿಗಂತ್ ಒಂದು ಕಣ್ಣನ್ನು ಕಳೆದುಕೊಳ್ಬೇಕಾಯಿತು. ಆ ಘಟನೆ ಬಳಿಕ ದಿಗಂತ್ ಆ ಬಾಲಿವುಡ್ ನಟಿಯ ಹೆಸರನ್ನ ಕೂಡ ಎಲ್ಲೂ ಹೇಳ್ಕೊಂಡಿರಲಿಲ್ಲ, ನಟಿಯ ಮೇಲೆ ಆರೋಪ ಕೂಡ ಮಾಡಿರಲಿಲ್ಲ. ಆದ್ರೆ ಈಗ ಒಂದು ಚಾನಲ್ನಲ್ಲಿ ಒಂದು ಸಂದರ್ಶನದಲ್ಲಿ ದಿಗಂತ್ ಅವರು ಆ ಘಟನೆ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ, ಟಿಕೆಟ್ ಟು ಬಾಲಿವುಡ್ ಸಿನಿಮಾ ನಾಯಕಿ ದಿಗಂತ್ ಮೇಲೆ ಹೈ ಹೀಲ್ಸ್ ಚಪ್ಪಲಿಯನ್ನು ಎಸೆದಿದ್ರು. ಅದು ಅವರ ಕಣ್ಣಿಗೆ ಬಡಿದು ಪೆಟ್ಟಾಗಿತ್ತು. ಈ ಘಟನೆ ಲಂಡನ್ನಲ್ಲಿ ನಡೆದಿತ್ತು. ಕೂಡಲೇ ಆಸ್ಪತ್ರೆಗೆ ಧಾವಿಸಿದಂತಹ ದಿಗಂತ್ಗೆ ವೈದ್ಯರು ಕಣ್ಣನ್ನು ಕಳೆದುಕೊಂಡಿದ್ಯಪ್ಪ ಅಂತ ಹೇಳಿದ್ರು. ಅಲ್ಲಿಂದ ದಿಗಂತ್ ಕೆಲವು ದಿನಗಳ ಕಾಲ ಖಿನ್ನತೆಗೆ ಜಾರಿದ್ರು. ಆ ವೇಳೆ ಏನೆಲ್ಲ ಆಯಿತು ಅನ್ನೋದನ್ನ ದಿಗಂತ್ ಈ ಸಂದರ್ಶನದಲ್ಲಿ ರಿವೀಲ್ ಮಾಡಿದ್ರು. ಕಣ್ಣು ಏಟಾದಾಗ ಎಲ್ಲ ಮುಗ್ದೋಯ್ತು, ಕೆರಿಯರೇ ಮುಗ್ದೋಯ್ತು ಅನ್ನೋ ರೀತಿ ನಿರ್ಧಾರಕ್ಕೆ ಬಂದಿದ್ರು. ಮೊದಲ 15ರಿಂದ 20 ದಿನ ಹಾಗೆ ಅನಿಸಿತ್ತು. ಈ ಘಟನೆ ನಡೆದಿದ್ದು 2015ರಲ್ಲಿ, ಮದುವೆ ನಡೆದಿತ್ತು 2018ರಲ್ಲಿ. ಇನ್ನು ನನಗೆ ಖಿನ್ನತೆ ಅಂದರೆ ಏನು ಅಂತ ಅನಿಸಿದ್ದೇ ಆಗ ನೋಡಿ. ಏನು ಮಾಡಿದ್ರು ನನಗೆ ನೆಮ್ಮದಿ ಸಿಗ್ತಾ ಇರಲಿಲ್ಲ. ನನಗೆ ಒಂದು ಕಣ್ಣಿಲ್ಲ ಅನ್ನೋದು ತುಂಬ ಕಾಡ್ತಾ ಇತ್ತು. ನನಗೆ ಬೇಜಾರು ಯಾವಾಗ ಜಾಸ್ತಿ ಆಗಿದ್ದು ಅಂದರೆ, ಕರಿಯರ್ಗಿಂತ ಬ್ಯಾಡ್ಮಿಂಟನ್ ಆಡೋದಕ್ಕೆ ಹೋದೆ, ಶಟಲ್ ಕಾಣಿಸ್ತಿಲ್ಲ, ಒಂದು ಕಣ್ಣು ಮುಚ್ಕೊಂಡ್ರೆ ನಿಮಗೆ ಇನ್ನೊಂದು ಕಣ್ಣು ಕಾಣಲ್ಲ, ಆಗ ಬೇಜಾರಾಯಿತು ನೋಡಿ. ಅಯ್ಯೋ ದೇವ್ರೆ, ನನಗೆ ಆಟ ಆಡೋದಕ್ಕೂ ಸಹ ಆಗ್ತಾ ಇಲ್ವಲ್ಲ, ಆಮೇಲೆ ಅದರಿಂದ ಹೊರಬಂದೆ ಅಂತ ದಿಗಂತ್ ಅವರು ಹೇಳ್ಕೊಂಡಿದ್ದಾರೆ. ಹಾಗೆಯೇ ಈ ಖಿನ್ನತೆಯಿಂದ ಹೊರಬರೋದಕ್ಕೆ ಏನು ಮಾಡಿದ್ರು ಅನ್ನೋದನ್ನು ಸಹ ಅವರು ಹೇಳಿದ್ದಾರೆ. ಎಷ್ಟು ಆ್ಯಕ್ಟರ್ಗಳಿಗೆ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಅಪಘಾತವಾಗಿದೆ ಅನ್ನೋದೆಲ್ಲ ನಾನು ನೋಡಿದ್ದೆ. ತುಂಬಾ ಲಿಸ್ಟ್ಗಳು ಬಂದವು. ಕೆಲವರು ಕುದುರೆಯಲ್ಲಿ ಹೋಗಬೇಕಾದ್ರೆ ಬೆನ್ನು ಹುರಿಯೆಲ್ಲ ಮುರಿದು ಹೋಗಿದೆ. ಅದೆಲ್ಲ ನೋಡಿದ್ಮೇಲೆ ನನ್ನದು ಅಷ್ಟು ದೊಡ್ಡ ಅಪಘಾತವೇನಲ್ಲ, ಒಂದಿಷ್ಟು ಸರ್ಜರಿಯಿಂದ ಏನೋ ಒಂದಿಷ್ಟು ರೆಡಿ ಮಾಡಬಹುದು, ಲೆನ್ಸ್ ಹಾಕ್ಕೊಂಡು ಶೂಟಿಂಗ್ ಮಾಡಬಹುದು ಅಂತ ಒಂದು ಸ್ವಲ್ಪ ನಾನೇ ಸಮಾಧಾನ ಮಾಡಿಕೊಂಡೆ ಅಂತ ದಿಗಂತ್ ಅವರು ಆ ಕಷ್ಟದ ದಿನಗಳಿಂದ ಹೊರಬಂದಿದ್ದಾರೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಕನ್ನಡದಲ್ಲಿ ಸ್ಟಾರ್ ಆಗಿ ಹೊರಹೊಮ್ಮಿದಂತಹ ದಿಗಂತ್ಗೆ ಬಾಲಿವುಡ್ ಆಫರ್ ಕೂಡ ಸಿಕ್ಕಿದ್ದು ಹೇಗೆ ಅನ್ನೋದನ್ನು ಈ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಬಿಜಯ್ ನಂಬಿಯಾರ್ ಅಂತ ಒಬ್ಬರು ನಿರ್ದೇಶಕರು ಇದ್ದಾರೆ. ಅವರು ಸುಮಾರು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ದಾರೆ. ಅವರು ಇಲ್ಲೇ ಪೆಸಿಟ್ನಲ್ಲಿ ಓದಿರೋದು. ಆ ಸಮಯದಲ್ಲೇ ನನ್ನ ಸಿನಿಮಾಗಳೆಲ್ಲ ರಿಲೀಸ್ ಆಗಿತ್ತು ಕೂಡ. ಆಗ ಅವರು ಬಾಲಿವುಡ್ ಕಡೆಗೆ ಹೋಗಿದ್ರು. ಅಲ್ಲಿ ಅವರು ಜನಪ್ರಿಯತೆಯನ್ನು ಸಹ ಪಡೆದುಕೊಂಡಿದ್ರು. ಅವರೇ ಒಂದು ಸಿನಿಮಾಗೆ ಸಂಪರ್ಕ ಕೂಡ ಮಾಡಿದರು. ಅದಕ್ಕೆ ನಾನು ಕೂಡ ಹೋಗಿದ್ದೆ. ಅಲ್ಲಿ ಹೋಗಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಏನಿರಲಿಲ್ಲ, ಅಲ್ಲಿನ ವಾತಾವರಣ ಸ್ವಲ್ಪ ನನಗೆ ಇಷ್ಟ ಆಯಿತು. ಆಮೇಲೆ ಬ್ಯಾಕ್ ಟು ಬ್ಯಾಕ್ ಆಫರ್ಗಳು ಬಂತು ಅಂತ ಹೇಳಿದ್ದಾರೆ. ಇನ್ನು ದಿಗಂತ್ ಕಣ್ಣನ್ನು ಕಳೆದುಕೊಂಡಿದ್ರು ಸಹ ಆ ನಟಿ ಇವರನ್ನು ನೋಡೋದಕ್ಕೆ ಆಸ್ಪತ್ರೆಗೂ ಸಹ ಬಂದಿರಲಿಲ್ವಂತೆ. ಚಿಕ್ಕದೊಂದು ಮೆಸೇಜ್ ಹಾಕಿ ಸುಮ್ಮನಾಗಿದ್ರಂತೆ. ಆ ಬಗ್ಗೆ ದಿಗಂತ್ ತುಂಬ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಟಿಕೆಟ್ ಟು ಬಾಲಿವುಡ್ ಅನ್ನೋ ಸಿನಿಮಾ ಅವತ್ತು ಪ್ಯಾಕಪ್ ಎಲ್ಲ ಆಗಿದೆ. ನಮ್ಮ ಇಡೀ ತಂಡವೆಲ್ಲ ಒಂದೇ ಹೋಟೆಲ್ನಲ್ಲಿ ಇದ್ವಿ. ಡೈರೆಕ್ಟರ್ ಪಾಸ್ ಆಗ್ತಾ ಇದ್ರು. ಆಗ ನನ್ನ ರೂಮ್ ಕಡೆ ನೋಡಿದ್ರು. ಅದೊಂದು ಸೀನ್ ಇದೆ, ಇಲ್ಲಿ ಮಾಡಿಬಿಡೋಣ ಅಂತ ಹೇಳಿದ್ರು. ಚಿಕ್ಕ ಸೀನ್ ಅದು, ಒಂದು ಪೇಜ್ ಇತ್ತ ಅಷ್ಟೇ. ಆ ಸೀನ್ ಏನಂದರೆ, ನಾನು ನನ್ನ ಕೋಸ್ಟಾರ್ ಇಬ್ಬರೂ ಸಹ ಒಂದು ರೂಮ್ನಲ್ಲಿ ಇರ್ತೇವೆ. ಒಂದೇ ಸೂಟ್ಕೇಸ್ನಲ್ಲಿ ಇಬ್ಬರದು ಬಟ್ಟೆ ಇರುತ್ತೆ. ನಮ್ಮಿಬ್ಬರ ನಡುವೆ ಜಗಳ ಕೂಡ ಆಗಿರುತ್ತೆ. ಅವಳು ಬಟ್ಟೆ ಬಿಸಾಕಿ ರೂಮ್ ಬಾಗಿಲು ಹಾಕಬೇಕು, ನಾನು ಅಲ್ಲಿಂದ ಹೊರಡಬೇಕು. ಈ ಸೀನ್ ಅಷ್ಟೇ ಇದ್ದಿದ್ದು. ನನ್ನ ಕೋಸ್ಟಾರ್ದು 15ರಿಂದ 20 ಟೇಕ್ ಆಗೋಗಿತ್ತು. ಕೊನೆಗೆ ಜಾಸ್ತಿ ಕೋಪ ಬರಲಿ ಅಂತ ಸೂಟ್ ಕೇಸ್ನಲ್ಲೇ ಇದ್ದಿದ್ದನ್ನು ತೆಗೆದು ಬಿಸಾಕಿದ್ದಾಳೆ. ಅದು ಹುಡುಗಿಯರು ಹಾಕುವಂತಹ ಹೈ ಹೀಲ್ಸ್ ಬಂದು ಸೀದಾ ಬಂದು ನನ್ನ ಕಣ್ಣಿಗೆ ಹೊಡೆದಿತ್ತು. ಅವಳು ಗೊತ್ತಿದ್ದು ಮಾಡಿದ್ಲೋ ಅಥವಾ ಗೊತ್ತಿಲ್ಲದೆ ಮಾಡಿದ್ಲೋ ನನಗೆ ಗೊತ್ತಿಲ್ಲ. ನಾನು 20 ನಿಮಿಷ ಎಚ್ಚರ ಇರಲಿಲ್ಲ. ಆಮೇಲೆ ನೋಡಿದ್ರೆ ಕಣ್ಣು ಕಟ್ಟಾಗ್ಬಿಟ್ಟಿದೆ. ಲಂಡನ್ನಲ್ಲಿ ಡಾಕ್ಟರ್ ನಿಧಾನವಾಗಿ ಏನು ಹೇಳಲ್ಲ, ನೇರವಾಗಿ ನೀನು ಕಣ್ಣನ್ನು ಕಳೆದುಕೊಂಡಿದ್ಯಾ ಅಂತ ಹೇಳ್ಬಿಟ್ಟ. ಅದು ನನ್ನ ಜೀವನದ ಒಂದು ದೊಡ್ಡ ಶಾಕ್ ಆಗಿತ್ತು ಅಂತ ದಿಗಂತ್ ಅವರು ಆ ದಿನದ ಕಥೆಯನ್ನು ಹೇಳ್ಕೊಂಡಿದ್ದಾರೆ.